Guys, ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ವ್ಲಾಗ್ ನೋಡ್ತಾ ಇದ್ದವರಿಗೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ ಅಂತ. ಹಾಗೆ ಗೋವಾದಲ್ಲಿ ನಾನು ಇರೋದು, ಹಾಗೆ ನೆಕ್ಸ್ಟ್ ಏನೇನಾಯಿತು ಅಂತ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಗೋವಾದಲ್ಲಿ ಬಂದು ಕೂಡ ಊರಿನ ಹಾಗೇನೆ ಫೀಲ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ತೆಂಗಿನ ಮರ ಇದೆ, ಹಾಗೆ ಹಲಸಿನ ಮರ, ಪಪ್ಪಾಯ ಎಲ್ಲವೂ ಕೂಡ ಇದೆ, ಬೆಕ್ಕು ಕೂಡ ಇದೆ, ನೋಡ್ತಾ ಇರ್ಬೋದು. ಅರಿಶಿನ ಎಲೆ ಕೂಡ ಇದೆ. ಇಲ್ಲಿ ಏನೇನಿದೆ ನೋಡಿ, ಅದು ನಮ್ಮ ಮನೆಯಲ್ಲೂ ಕೂಡ ಇಲ್ಲ ನಿಜವಾಗ್ಲೂ. ಇವೆಲ್ಲ ನಾವು ಹಣ ಕೊಟ್ಟು ತಗೊಂಡು ಬರ್ತೀವಿ. ಹಾಗೆ ಏನಾದರೂ ಕಡುಬು ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ, ರೊಟ್ಟಿ ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಹಾಗೆ ಲೆಮನ್ ಗ್ರಾಸ್ ಇದೆ, ಹಾಗೆ ಇವೆಲ್ಲ ಇದೆ ಅಂತ ಹೇಳಿದ ಮೇಲೆ ಊರಿನ ಹಾಗೇನೆ ವೈಬ್ಸ್. ಹಾಗೆ ಟ್ರೈನ್ ಕೂಡ ಇಲ್ಲಿ ಹೋಗ್ತಾ ಇರತ್ತೆ. ಟ್ರ್ಯಾಕ್ ಇದೆ, ನಿಮ್ಗೆ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಟ್ರೈನ್ ಹೋಗಿದ್ರೆ ನಿಮಗೆ ನಾನು ಶೇರ್ ಮಾಡ್ತೀನಿ. ಹೋಗ್ತಾ ಇರುತ್ತೆ. ಆ ಟೈಮಲ್ಲಿ ನಾನು ಫ್ರೀ ಆಗಿರಬೇಕು ಕ್ಯಾಪ್ಚರ್ ಮಾಡಲಿಕ್ಕೋಸ್ಕರ ವಿಡಿಯೋ. ಹಾಗೆ ಇಲ್ಲಿ ಮದರ್ ಮೇರಿಯ ಫೋಟೋ ಇದೆ, ಹಾಗೆ ಕ್ರಾಸ್ ಕೂಡ ಇದೆ, ನೋಡ್ತಾ ಇರ್ಬೋದು ಎಂಟ್ರೆನ್ಸಲ್ಲಿ. ನಾವು ಸ್ಪೆಷಲ್ ಆಗಿ ಗೋವಾ ಬಂದದ್ದು ಬರ್ಡೇಗೋಸ್ಕರ, ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು. ಮೇ ಬಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಮತ್ತೆ ನಿಮಗೆ ಹೇಳ್ತೀನಿ. ಪ್ರಿನ್ಸಿಯಾಳ ಬರ್ಡೇ ಇವತ್ತು, ಹಾಗಾಗಿ ಬಂದದ್ದು. ಹಾಗೆ ಡೆಕೋರೇಷನ್ ಇಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಮಗಳು ನಿದ್ದೆ ಮಾಡ್ತಾ ಇದ್ದಾಳೆ. ಹಾಗೆ ಮಕ್ಕಳೆಲ್ಲ ಗೋಡೆ ಮೇಲೆ ತಿದ್ದಿ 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 ಇಟ್ಟಿದ್ದಾರೆ. ಮಕ್ಕಳಿದ್ದ ಮನೆಯಲ್ಲೇ ಹಾಗೆ ಅಲ್ವಾ, ಏನು ಮಾಡಿದರೂ ಕೂಡ ಬಲೂನ್ಸ್ ಸ್ಟಿಕ್ ಆಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಒಂದು ಸೈಡಲ್ಲಿ ಇಟ್ಟಿದ್ದೀವಿ. ಹಾಗೆ ಡೆಕೋರೇಷನ್ ಮಾಡಲಿಕ್ಕೇ ಆಗಿಲ್ಲ. ಹಾಗೆ ಮತ್ತೊಂದು ಸೈಡಲ್ಲಿ ಪ್ರಿಪರೇಷನ್ ಆಗ್ತಾ ಇದೆ ಊಟಕ್ಕೆ. ಕಬಾಬನ್ನು ಫ್ರೈ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸಾರಿಗೋಸ್ಕರ ಗ್ರೈಂಡರಲ್ಲಿ ಮಸಾಲ ಆಗ್ತಾ ಇದೆ. ಫ್ರಿಜ್ಜಲ್ಲಿ ಐಸ್ ಕ್ರೀಮನ್ನು ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ನಂತರ ಕೇಕ್, 2 ಕೇಕ್ ಇದೆ. ನಂತರ ಓಪನ್ ಮಾಡಿ ತೋರಿಸುವ ಯಾವ ಥರ ಇದೆ ಅಂತ. ಬಲೂನ್ಸ್ ಸ್ಟಿಕ್ನೇ ಆಗ್ತಾ ಇರಲಿಲ್ಲ, ಒಂದು ಸೈಡಲ್ಲಿ ಇಟ್ಟಿದ್ದೀವಿ. ಹಾಗೆ ಇವರು ಇವಾಗ ಸ್ಟಿಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹಾಗೆ ಕಬಾಬ್ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆ ಮತ್ತೊಂದು ಸೈಡಲ್ಲಿ ಬಿರಿಯಾನಿ, ಈ ಥರ ಹೊರಗಡೆಯಿಂದ ತಂದದ್ದು, ಇಲ್ಲಿ ಮಾಡೋದಲ್ಲ ಆ್ಯಕ್ಚುಲಿ, ಹೊರಗಡೆಯಿಂದ ತಂದಂತಹ ಬಿರಿಯಾನಿ ಇದು. ನೋಡಲಿಕ್ಕೆ ತುಂಬಾ ಸಖತ್ತಾಗಿದೆ, ಟೇಸ್ಟ್ ನೋಡಬೇಕು. ತುಂಬ ಬಿಸಿ ಬಿಸಿ ಇದೆ. ಹೊಗೆ ಬರ್ತಾ ಇದ್ದದ್ದು ನೋಡ್ತಾ ಇರ್ಬೋದು, ಸ್ಟೀಮ್ ಆದಂತಹ ಹೊಗೆ. ಹಾಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಇವರು ನನ್ನ ಅಕ್ಕ ಮಿಕ್ಸ್ ಮಾಡ್ತಾ ಇರೋದು. ಅಕ್ಕ ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ಅವರ ಅಕ್ಕ, ಒಬ್ಬರೇ ಅಕ್ಕ ಅವರಿಗೆ, ಸಿಸ್ಟರು, ತಂಗಿ ಮತ್ತು ಯಾರೂ ಇಲ್ಲ. ಹಾಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ರೈಸ್, ನೋಡ್ತಾ ಇರ್ಬೋದು. ನಂತರ ಅವಳ ಹತ್ರನೂ ಕೂಡ ಆಗಿಲ್ಲ, ನಂತರ ಭಾವನವರು ಮಿಕ್ಸ್ ಮಾಡಿದ್ದಾರೆ. ಬರ್ಡೇ ಕೇಕ್ ತುಂಬ ಸೂಪರ್ ಆಗಿದೆ ಅಲ್ವಾ, ಚಾಕ್ಲೇಟಿ ಕೇಕ್. ಮತ್ತೊಂದು ಕೂಡ ಕೇಕ್ ಇದೆ, ಅದು ಕೂಡ ಚಾಕ್ಲೇಟಿ ಕೇಕೆ. ತುಂಬ ಥಿಕ್ ಲೇಯರ್ ಆಗಿ ಇತ್ತು. ನಂತರ ನಾನು ನಿಮಗೆ ತೋರಿಸ್ತೀನಿ. ಬರ್ಡೇ ಕೇಕ್ ರೆಡಿ ಆಗಿದೆ. ಬರ್ಡೇ ಗರ್ಲ್ ಇನ್ನೂ ತನಕ ಸ್ಕೂಲಿಂದ ಬಂದಿಲ್ಲ. ಬಂದ ತಕ್ಷಣ ಕೇಕನ್ನು ಕಟ್ ಮಾಡೋದು. ಹಾಗೆ ಚಿಕ್ಕದೊಂದು ಪ್ರೇಯರ್ದೊಂದಿಗೆ ನಮ್ಮ ಖುಷಿಯನ್ನು ಸೆಲೆಬ್ರೇಷನ್ ಮಾಡ್ತೀವಿ, ಅದು ನಿಮಗೆ ಯಾವತ್ತೂ ಕೂಡ ಗೊತ್ತಿದೆ. ಮಾತೆ ಮರಿಯಮ್ಮನವರು ಕೂಡ ಮನೆಯಲ್ಲಿ ಬಂದಿದ್ದಾರೆ. ಡಬಲ್ ಖುಷಿ ಅಂತ ಹೇಳ್ಬೋದು. ಒಂದು ಮದರ್ ಮೇರಿಯನ್ನ ಮನೆಯಲ್ಲಿ ಬಂದಂತಹದ್ದು, ಮತ್ತೊಂದು ಬರ್ಡೇ ಅಂತ. ಹಾಗೆ 12 ವರ್ಷದ ಬರ್ಡೇ ಇದು. ಹಾಗಾಗಿ ಒಂದು ಕೇಕಲ್ಲಿ ಒಂದು, ಮತ್ತೊಂದು ಕೇಕಲ್ಲಿ ಎರಡು ಹಾಕಿದ್ದೀವಿ. ಹಾಗೆ ಬರ್ಡೇ ಕೇಕ್ ಇವಾಗ ಕಟ್ ಆಗತ್ತೆ.
Cake cut ಮಾಡಾಯಿತು. ಇವಾಗ ಊಟ, ಬಿರಿಯಾನಿ, ರಾಯ್ತಾ, ಹಾಗೆ chicken kebab, cold drink, cake, ice cream ಇಷ್ಟೆಲ್ಲ ಇತ್ತು ಊಟಕ್ಕೆ. ಹಾಗೆ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ತುಂಬ ಸೂಪರಾಗಿ ಆಯಿತು. ಹಾಗೆ ತುಂಬ ಜನ ಬಂದಿದ್ದರು, ಮಕ್ಕಳು ಹಾಗೆ ದೊಡ್ಡವರು ಕೂಡ. ಹಾಗೆ ಊಟ ತುಂಬ ಚೆನ್ನಾಗಿತ್ತು. ಹಾಗೆ ಫುಲ್ ಹೆವಿಯಾಗಿ ಊಟ ಆಯಿತು. ಹಾಗೆ ಜಾಸ್ಲಿನ್ ನೋಡಿ ಅವ್ರ ಜೊತೆ ಇದ್ದಾರೆ. ಹಾಗೆ ಇವಾಗ ಹೋಗಿ ಅಕ್ಕನ ಮನೆಗೆ ಹೋಗ್ತೀವಿ. ಹಾಗೆ ಮಗಳಿಗೆ ಸ್ನಾನ ಮಾಡಿಸಿ ರ್ಯಾಪ್ ಮಾಡಿ ನಂತರ ಮಗಳು ಕೂಡ ಮಲಗ್ತಾಳೆ, ನಾನು ಕೂಡ ನಿದ್ದೆ ಮಾಡ್ತೀನಿ. ನೋಡಿ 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 ನೋಡಿ, ಬೇಜಾರು ಬಂದೋಯ್ತು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಎಷ್ಟು ಇದೆ ಅಂತ ಇಲ್ಲ, ಬರತ್ತೆ ಅಂತ ಇಲ್ಲ, ಸಾರಿ. ಹಾಗೆ ಮತ್ತೆ ಇಷ್ಟು ಬೇಗ ನಾವು ಬರಲಿಕ್ಕಿಲ್ಲ, ಮೇ ಬಿ ಇಲ್ಲಿ ಬರಲಿಕ್ಕಿಲ್ಲ. ಸೊ ಇಲ್ಲಿ ಇದ್ದಂತಹ ಬಟ್ಟೆ ಎಲ್ಲ ತಗೊಂಡು ಹೋಗ್ತೀನಿ ಮಗಳದ್ದು ಏನೇನಿದೆ. ಲಗೇಜ್ ಗಾಡಿ. ಅಕ್ಕನ ಮನೆಯಲ್ಲಿ ಬಂದಿದ್ದೀವಿ. ಇದೇ ಅಕ್ಕನ ಮನೆ. ಹಾಗೆ ಬೇಗ ಬೇಗ ಒಳಗಡೆ ಹೋಗ್ತೀವಿ, ತುಂಬ ಸುಸ್ತಾಗಿ ಹೋಗಿದೆ. ಅಕ್ಕ ಭಾವನ ಮದುವೆಯ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು. ಇವಾಗಲೂ ಕೂಡ ಹಾಗೇನೇ ಇದ್ದಾರೆ ಅವರು, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಡಾಲ್ ಎಲ್ಲ ಇದೆ ನೋಡಿ, ತುಂಬ ಚೆನ್ನಾಗಿದೆ ಡಾಲ್ಸ್. ಹಾಗೆ ಇದು ಆಲ್ಟ್ರ್. ಹಾಗೆ ಇವಳು ನನ್ನ ಅಕ್ಕನ ಎರಡನೆಯ ಮಗಳು. ಹಾಗೆ ಎಲ್ಲ ಗೋಡೆಯಲ್ಲೂ ಕೂಡ ಬರ್ಕೊಂಡಿದೆ. ಮಕ್ಕಳಿದ್ದ ಮನೆಯಲ್ಲೇ ಹಾಗೆ ಅಲ್ವಾ. ಹಾಗೆ ನಮಗೂ ಕೂಡ ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗಲಿಕ್ಕಿದೆ. ಇವಾಗ ಮಗಳು ತುಂಬ ಚಿಕ್ಕವಳು, ಸ್ವಲ್ಪ ದೊಡ್ಡವಳಾಗಲಿ ನಮ್ಮನೆ ಗೋಡೆ ಕೂಡ ಹಾಗೆ ಡಿಸೈನ್ ಡಿಸೈನ್ ಆಗಿರತ್ತೆ. ಟೈಮ್ ಇವಾಗ 4 ಗಂಟೆ ಆಗ್ತಾ ಇದೆ. ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದ್ಲು. ಹಾಗೆ ನಾನು ಕೂಡ ಸ್ನಾನ ಮಾಡ್ತೀನಿ. ಹಾಗೆ ಅವಳಿಗೆ ರ್ಯಾಪ್ ಮಾಡಿ ಮಲಗಿಸದೆ. ಫ್ಯಾನ್ ಆಫ್ ಮಾಡಿದ್ದೆ, ಸೌಂಡ್ ಸರಿಯಾಗಿ ಬರಲ್ಲ ಅಂತ. ಬರ್ಡೇ ಗಿಫ್ಟ್ ತೋರಿಸ್ತಾ ಇದ್ದಾಳೆ ಪ್ರಿನ್ಸಿ. ಗಿಫ್ಟ್ ಎಲ್ಲ ಓಪನ್ ಆಗ್ತಾ ಇದೆ.
ಇಷ್ಟು ಕ್ಯಾಶ್ ಬಂದಿದೆ, ತುಂಬಾ ಇದೆ ಅಂತ ಅನಿಸುತ್ತೆ. 2000. बरो आसा न्ही? हां. ಸಖತ್ ಆसा टॉप. हां, कप्प 500 न्हू, 2000 आसात. हां, ते खाल ते कलर्स. हां, मागीर हां, मागीर ते खाल के पेन चॉकलेट आनी व्हडले चॉकलेट आयले ना. हां, बरें आसा. लायटींग येता ताका येना. हां, बरें आसा ते. क्लोज दाखय जावन दाखय, शायन शायन दिसता ते. हां, बरें आसा. हां, बरें, व्हडलें चॉकलेट मेळ्ळा. ते बी सान सान चॉकलेट ना. आनी कितें ना? सुपर, फुल्ल गिफ्ट. ನೋಡಿದ್ರಲ್ವ ಯಾವ ಥರ ಇದೆ ಅಂತ. ಹಾಗೆ ಸ್ಕೂಲಲ್ಲಿ ಚಾಕ್ಲೇಟ್ ಅವಳು ಕೊಟ್ಟಿದ್ಲಂತೆ. ಹಾಗೆ ಡೈರಿ ಮಿಲ್ಕ್, ಈ ಥರ ಡೈರಿ ಮಿಲ್ಕ್, ಹಾಗೆ ಮಂಚ್ ಬಾಕ್ಸನ್ನು ಕೊಟ್ಟಿದ್ಲು, ಮಂಚ್ ಕೊಟ್ಟಿದ್ಲು. ಹಾಗೆ ಎಲ್ಲರಿಗೂ ಕೊಟ್ಟು ಮತ್ತೆ ಇದ್ದಂತಹದ್ದು, ಎಲ್ಲರಿಗೂ ಕೊಟ್ಟು ಮತ್ತೆ ಇದ್ದಂಥ ಬಾಕಿ ಇದ್ದಂತಹದ್ದು. ಇವಳು ನೋಡಿ, ಇವಳಿಗೆ ರ್ಯಾಪ್ ಮಾಡಿದ್ದಾನೆ. ಇವಳು ಮತ್ತೆ ಮಲಗಲಿಕ್ಕಿಲ್ಲ, ಬಿಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾಳೆ. ಹೊಸ ಹಾಂ ಬುಷಾಕನೇತ. ಕಾರ್ ನೋಡಿ, ಶಾಪಿಗೆ ಹಾಕ್ಬೋದು ಮತ್ತು ಕೂಡ ಇದೆ. ಇವಾಗ ಇಷ್ಟೇ ಅವನು ತೆಗ್ದದ್ದು. ನನ್ನ ಅಕ್ಕನ ಮಗನ ಕಾರ್ ಇವೆಲ್ಲ. ಫ್ರೆಶ್ ಅಪ್ ಆಗಿ ಬಂದೆ. ಹಾಗೆ ಹೂವು ನೋಡಿ ಎಷ್ಟು ಘಮ ಘಮ ಅಂತ ಇದೆ. ಅವಳು ತೊಗೊಂಡು ಬಂದಿದ್ಲು, ನನ್ನ ಅಕ್ಕ ಮಾರ್ಕೆಟಿಂದ ತೊಗೊಂಡು ಬಂದಿದ್ಲು. ಹಾಗೆ ನಾನು ತಿಳ್ಕೊಂಡೆ ಇನ್ನೂ ತನಕ ಅರಳಿಲ್ಲ ಅಂತ, ಹಾಗೇನೇ ಪ್ಯಾಕ್ ಮಾಡಿ ಇಟ್ಟದ್ದು. ಅದು ನೋಡಿದರೆ ಇವಾಗ ಅರಳಿದೆ ನೋಡಿ. ಹೂವನ್ನು ಮುಟ್ಕೊಳ್ತೀನಿ, ಎಷ್ಟು ತುಂಬ ಪರಿಮಳ, ಚೆನ್ನಾಗಿ ಮುಟ್ಕೊಳ್ತೀನಿ. ಹಾಗೆ ಚಿಕ್ಕ ಚಿಕ್ಕ ಗಿಡ ಎಲ್ಲ ನೆಡೆಸಿದ್ದಾರೆ ನೋಡಿ, ಅಲೋವೆರಾ ಗಿಡ, ಹಾಗೆ ಚಿಕ್ಕು ಗಿಡ, ಪಪ್ಪಾಯ ಗಿಡ, ಮತ್ತು ಯಾವ್ದು ಯಾವುದು ನನಗೆ ಗೊತ್ತಿಲ್ಲ. ಹಾಗೆ ಶಾಪಿಂಗ್ ಮಾಡಲಿಕ್ಕೆ ಹೋಗಬೇಕು, ನನಗೋಸ್ಕರ ಟಾಪನ್ನು ತೊಗೊಳ್ಳಿಕ್ಕೆ. ಇಲ್ಲಿ ಅಲ್ಲಿಂದ ಟಾಪನ್ನು ತೊಗೊಳ್ಳಿಕ್ಕೋಸ್ಕರ ಹೋಗಬೇಕು. ಬೆಳಗ್ಗೆ ಅಕ್ಕ ಹೋಗಿದ್ಲು, ನನ್ನ ಮಗಳಿಗೆ 2 ಟಿ ಶರ್ಟ್ ಹಾಗೂ 2 ಚಿಕ್ಕ ಸೈಜ್ ಪ್ಯಾಂಟೀಸನ್ನು ತೊಗೊಂಡು ಬಂದಿದ್ದಾಳೆ. ಹಾಗೆ ನನ್ನ ಅಕ್ಕ ಅವಳಿಗೋಸ್ಕರ ಅಂತ ತೊಗೊಂಡು ಬಂದಿದ್ಲು ಅವಳು ಟಾಪ್. ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಕೂಡ ತೊಗೊಳ್ಳಿಕ್ಕೋಸ್ಕರ ಹೋಗ್ತೀನಿ. ನಂತರ ಹೇಳಿದ್ದೀನಿ ಭಾವನಿಗೆ ಕರ್ಕೊಂಡು ಹೋಗು ಅಂತ.
ಹಾಗೆ ಇದು ತುಂಬಾ ದೊಡ್ಡ ಆಗುತ್ತೆ ಈ ಹೂ. तुम्ही मळ का पुता मळागो हाफ हाफ म्हाका मस्त ಲಾಂಗ್ ಜಾತಿ ಆ್ಯಕ್ಚುಲಿ. ಹಾಂ, ಪರ್ಮಳಿಗತ್ತೆ ಇದು. ಆ್ಯಕ್ಚುಲಿ ನಾನು ಹೂ ಮುಡ್ಕೊಳ್ಳೋದು ನನಗೆ ಇದರ ಪರಿಮಳ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಹೂವಿನ ಪರಿಮಳ ತುಂಬಾ ಇಷ್ಟ ಆಗುತ್ತೆ. ಪರಿಮಳಗೋಸ್ಕರ ಮುಡ್ಕೊಳ್ಳೋದು. ಇಷ್ಟಿಷ್ಟು ದೊಡ್ಡದು ನನಗೆ ಇಷ್ಟ ಆಗಲ್ಲ. ಸೊ ಅವರಿಗೂ ಕೂಡ ಎಲ್ಲರಿಗೂ ಹಾಫ್ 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 ಕೊಡ್ತೀನಿ. ಹಾಗೆ ನಾನು ಸ್ವಲ್ಪ ಮುಡ್ಕೊಳ್ತೀನಿ. ಹಾಗೆ ನಂತರ ಮಾರ್ಕೆಟಿಂಗ್ ಮಾಡಲಿಕ್ಕೆ ಹೋಗಿದರೆ ನಿಮಗೆ ನಾನು ಶೇರ್ ಮಾಡ್ತೀನಿ. ಮಗಳಿಗೋಸ್ಕರ ಬಟ್ಟೆಯನ್ನು ತೊಗೊಂಡು ಬಂದಿದ್ದಾಳೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ. ಹೀಗೆ ಮನೆಯಲ್ಲಿ ವೇರ್ ಮಾಡಲಿಕ್ಕೋಸ್ಕರ ಹೀಗೆ ಅವಳು ತೊಗೊಂಡು ಬಂದದ್ದು ಅಷ್ಟೇ. ಇದೇ ನೋಡಿ ಬಟ್ಟೆ ಅವಳು ತೊಗೊಂಡು ಬಂದದ್ದು. ಎರಡು ಟೀ ಶರ್ಟ್ ಇದೆ, ಹಾಗೆ ಎರಡು. ಅಮ್ಮ ಊಟ ಮಾಡ್ತಾ ಇದ್ದಾರೆ ಅಲ್ಲಿ. ಅವರಿಗೆ ಬಿರಿಯಾನಿ ಊಟ ಅಂದರೆ ಅವ್ರಿಗೆ ಆಗಲ್ಲ. ಇಲ್ಲಿ ಮೀನು ಸಾರು ಮತ್ತು ಮೀನು ಏನೋ ಬಾಯ್ಲ್ ಬ್ರೌನ್ ರೈಸ್ ಮಾಡಿ ಹೋಗಿದ್ರು, ಅದನ್ನೇ ಊಟ ಮಾಡ್ತಾ ಇದ್ದಾರೆ ಅವ್ರು. ಆ್ಯಕ್ಚುಲಿ ಬಿರಿಯಾನಿ ಎಲ್ಲ ಅವರಿಗೆ ಇಷ್ಟ ಆಗೋಲ್ಲ. ಫುಲ್ ಅವು ಬಿರಿಯಾನಿ, ಮೀನು ಸಾರು ಹಾಗೆ ಬ್ರೌನ್ ರೈಸ್ ಅಷ್ಟೇ ಅವರಿಗೆ ಇಷ್ಟ, ಮತ್ತು ಯಾವುದು ಕೂಡ ಇಷ್ಟ ಆಗಲ್ಲ. ಅಲ್ಲಿ ಊಟ ಮಾಡಿಲ್ಲ ಅವರು, ಇಷ್ಟಿಷ್ಟೇನೇ ಊಟ ಮಾಡೋದು. ನಾವು ದಬಾಯಿಸಿ ಊಟ ಮಾಡಿದ್ದೀವಿ. ನಿಮಗೂ ಪ್ರೆಸ್ಲಿ ಅಥವಾ ಟ್ಯೂಷನ್ ನಾವು ಈಚೆ all time mobile, mobile, mobile. ಮಕ್ಕಳನ್ನೇ ಹಾಗೆ. ನಂತರ ನಮ್ಮ ಜಾಸ್ಲಿನ್ ಕೂಡ ಹಾಗೆ ಆಗ್ತಾಳೆ. ಹೇಗೆ ಮುಡ್ಕೊಂಡಿದ್ದೀನಿ ಹೂವು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೊದಲಿಷ್ಟು ಮೇಲುಗಡೆ ಮುಡ್ಕೊಂಡಿದ್ದೆ, ಒಂಥರ ಕಾಣಿಸ್ತಾ ಇತ್ತು. ಇವಾಗ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಘಮ ಘಮ ಪರಿಮಳ ಇದ್ರದ್ದು ಜಾಜಿ ಹೂವು. ನಾನು ಹೋದಲ್ಲೆಲ್ಲ ಪರಿಮಳ. ಮತ್ತು ನಾವು ಭಾವನವರ ತಮ್ಮನ ಮನೆಯಲ್ಲಿ ಹೋಗ್ತಾ ಇದ್ದೀವಿ ಪ್ರೇಯರನ್ನು ಮಾಡಲಿಕ್ಕೋಸ್ಕರ. ನಂತರ ಮದರ್ ಮೇರಿಯನ್ನು ಬೇರೆಯವರ ಮನೆಯಲ್ಲಿ ಹೋಗುತ್ತೆ, ಅವರಿಗೆ ಕಳಿಸ್ಕೊಡ್ಬೇಕು. ಸೊ ಹಾಗಾಗಿ ನಾವು ಹೋಗ್ತಾ ಇರೋದು. ತುಂಬಾ ಹತ್ತಿರ ಆಗುತ್ತೆ, ವಾಕೇಬಲ್ ಡಿಸ್ಟೆನ್ಸ್ ಒಂದು 5 minutes, 3 to 5 minutes ಅಂತ ಹೇಳ್ಬೋದು. ಪ್ರೇಯರ್ ಕಂಪ್ಲೀಟ್ ಆಯಿತು. ಹಾಗೆ ನಾನಿವಾಗ ಹೋಗ್ತಾ ಇದ್ದೀನಿ ಶಾಪಿಂಗಿಗೆ. ಅವೆಲ್ಲ ವಿಡಿಯೋಸನ್ನು ತೆಗಿಲಿಲ್ಲ ಪ್ರೇಯರ್ ಟೈಮಲ್ಲಿ ಎಲ್ಲ. ಹಾಗೆ ತುಂಬ ದೊಡ್ಡ ಮಾರ್ಕೆಟ್, ಯಾವ ಮಾರ್ಕೆಟು ಏನೂ ಕೂಡ ನನಗೆ ಗೊತ್ತಿಲ್ಲ. ಭಾವನವರು ಕರ್ಕೊಂಡು ಹೋಗಿದ್ದಾರೆ, ಅವ್ರ ಹಿಂದೆ ಹಿಂದೆ ನಾನು ಹೋಗ್ತಾ ಇದ್ದೀನಿ. ತುಂಬ ದೊಡ್ಡ ಮಾರ್ಕೆಟ್ ನೋಡ್ತಾ ಇರ್ಬೋದು. ಎಷ್ಟು ದೊಡ್ಡ ಮಾರ್ಕೆಟ್ ಅಂತ ಹೇಳಿದರೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡ ಮಾರ್ಕೆಟ್. ಹಾಗೆ ಅವರು ಶಾಪ್ ಹುಡುಕ್ತಾ ಇದ್ದಾರೆ, ಅವ್ರ ಹಿಂದೆ ನಾನು ಹೋಗ್ತಾ ಇದ್ದೀನಿ. ಏನು ಮಾಡಲಿ, ಅವರಿಗೂ ಕೂಡ ಎಲ್ಲಿ ತೊಗೊಂಡದ್ದು ಅಂತ ಗೊತ್ತಿಲ್ಲ. ಅಕ್ಕ ಟಾಪು ಹಾಗೆ ತುಂಬ ಚೆನ್ನಾಗಿತ್ತು. ಫೈನಲಿ ಈ ಶಾಪ್ ನಮಗೆ ಸಿಕ್ತು. ಇಲ್ಲೇ ತಗೊಂಡದಂತೆ ನನ್ನ ಅಕ್ಕ. ಹಾಗೆ ನಾನು ಕೂಡ ಟಾಪ್ಸನ್ನು ತೊಗೊಳ್ತೀನಿ. ಜಬರ್ದಸ್ತಾಗಿ ನಾನು ಶಾಪಿಂಗನ್ನು ಮಾಡಿದೆ. ಟೈಮ್ ಸಿಕ್ಕಿದ್ರೆ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ಏನೇನು ತೊಗೊಂಡೆ ಅಂತ. ಹಾಗೆ ಮಾರ್ಕೆಟಿಗೆ ಬಂದಿದ್ದೀವಿ ಫ್ರೂಟ್ಸ್ ಎಲ್ಲ ತೊಗೊಳ್ಳಿಕ್ಕೋಸ್ಕರ. ಹಾಗೆ ಭಾವನವರು ಫ್ರೂಟ್ಸನ್ನು ತೊಗೊಳ್ತಾ ಇದ್ದಾರೆ, ಸೀತಾಫಲ. ನನಗೆ ತುಂಬಾ ಇಷ್ಟ ಕಸ್ಟರ್ಡ್ ಆ್ಯಪಲ್ ಅಂತ ಹೇಳಿದರೆ. ನಂತರ ಮನೇಲಿ ಹೋಗಿ ತಿಂತೀನಿ. ದೊಡ್ಡ ದೊಡ್ಡ ಸಿಟಿಯಲ್ಲಿ ಎಲ್ಲ ಹೋಗುವಾಗ ನೈಟ್ ಟೈಮಲ್ಲಿ ಹೋಗಬೇಕು. ಫುಲ್ ಲೈಟಿಂಗ್ಸ್ ಇರುತ್ತಲ್ವ, ನೋಡಲಿಕ್ಕೆ ತುಂಬ ಸಖತ್ತಾಗಿರುತ್ತೆ. ಡೇ ಟೈಮಲ್ಲಿ ಅಷ್ಟು ಚೆನ್ನಾಗಿರಲ್ಲ, ನೈಟ್ ಟೈಮಲ್ಲಿ ನೋಡಲಿಕ್ಕೆ ತುಂಬ ಸಖತ್ತಾಗಿರುತ್ತೆ. ನನಗೂ ಕೂಡ ತುಂಬ ಇಷ್ಟ ಆಯಿತು ಗೋವಾ ನೈಟ್ ಟೈಮಲ್ಲಿ ನೋಡಲಿಕ್ಕೆ, ಫುಲ್ ಲೈಟಿಂಗ್ಸ್ ಆಗಿರುತ್ತಲ್ವ, ಹಾಗೆ ಖುಷಿ ಆಯಿತು ನೋಡಿ. ನನಗೆ ಈ ಥರ ಎಲ್ಲ ನೋಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಒಳ್ಳೆ ಸಿಟಿಯಲ್ಲಿ ಇದ್ದಂತಹ ಫೀಲ್. ಓಕೆ, ಶಾಪನ್ನು ಹುಡುಕ್ತಾ ಇದ್ದೆ, ಫೈನಲಿ ಸಿಕ್ತು. ನನ್ನ ಹಸ್ಬೆಂಡಿಗೋಸ್ಕರ ಸ್ವಲ್ಪ ಐಟಮ್ ತೊಗೊಳ್ಬೇಕಿತ್ತು, ಸೊ ಅದನ್ನು ಐಟಮ್ ತೊಗೊಂಡಾಯಿತು. ಹಾಗೆ ಮಟನ್ ಸೂಪನ್ನು ಕುಡಿಲಿಕ್ಕೆ ಅಂತ ಬಂದಿದ್ವಿ. ಹಾಗೆ ರೋಸ್ ಆಮ್ಲೆಟ್ ತಿನ್ನಲಿಕ್ಕೋಸ್ಕರ. ನಂತರ ನನ್ನ ಹತ್ರ ಆಗಿಲ್ಲ, ಮಟನ್ ಸೂಪ್ ಕುಡಿದ ನಂತರ ರೋಸ್ ಆಮ್ಲೆಟ್ ಪಾರ್ಸೆಲ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ಏನು ಕೂಡ ವಿಡಿಯೋಸನ್ನು ಮಾಡಲಿಕ್ಕೇ ಆಗಿಲ್ಲ. ಬ್ಯಾಕ್ ಟು ಹೋಮು ಹೋಗ್ತಾ ಇದ್ದೀವಿ. ಹಾಗೆ 3:30 ಟೈಮ್ ಆಗ್ತಾ ಇದೆ. ಹಾಗೆ ಟ್ರೈನಲ್ಲಿ ಅರ್ಲಿ ಮಾರ್ನಿಂಗು ಹೋಗ್ತಾ ಇರೋದು. ಭಾವನವರು ಟಿಕೆಟನ್ನು ತರಲಿಕ್ಕೋಸ್ಕರ ಹೋಗಿದ್ದಾರೆ. ನಾವು ವೇಟ್ ಮಾಡ್ತಾ ಇದ್ದೀವಿ. ಟ್ರೈನ್ ಇನ್ನೂ ತನಕ ಸ್ಟಾರ್ಟ್ ಆಗಿಲ್ಲ. ಇದೇ ಟ್ರೈನಲ್ಲಿ ಹೋಗೋದು. ಶನ 2:30 ಸುಮಾರು ಟೈಮ್ ಆಗ್ತಾ ಇದೆ. ಹಾಗೆ ಹೊನ್ನಾವರ ಬಂದು ರೀಚ್ ಆಗಿದ್ದೀವಿ. ಹಾಗೆ ಇಲ್ಲಿಂದ ನಾವು ಡೈರೆಕ್ಟ್ ರಿಕ್ಷಾ ಮಾಡಿದ್ದೀವಿ. ಇಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡಿಗೆ, ನಂತರ ಬಸ್ಸಿಂದ ಹೋಗೋದು. ಹಾಗೆ ಈ ವ್ಲಾಗ್ ನಾನು ಇಲ್ಲಿನೇ ಮುಗಿಸ್ತೀನಿ. Thank you for watching, guys. Bye bye, take care.